ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ನಿಮಗೆಲ್ಲರಿಗೂ Star Chandru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ನಾನು ಈ ದಿನ ಕೂಡ ನಿಮಗೊಂದು ವಿಶೇಷ ಅಂದ್ರೆ ಈ ದಿನ ಸಂಚಿಕೆಯಲ್ಲಿ ನಿಮ್ಗೆ ಎಂದಿನಂತೆ ಒಂದು ಆಯುರ್ವೇದಿಕ್ ಅಂದ್ರೆ ನಮ್ಮ ಗಿಡಮೂಲಿಕೆ ಔಷಧಿಯ ವಿಚಾರವನ್ನು ಪ್ರಸ್ತುತಪಡಿಸ್ಬೇಕು, ನಿಮ್ಗೆ ತಿಳಿಸ್ಬೇಕು ಅಂತ ಈ ಸಂಚಿಕೆಯಲ್ಲಿ ಬಂದಿದ್ದೇನೆ. ಬನ್ನಿ ಸ್ನೇಹಿತರೆ, ಆ ಗಿಡ ಯಾವುದು ಏನು ಅಂತ ತಿಳ್ಕೊಳ್ಳೋಣ. ಅದು ಒಂದು ಧಾರ್ಮಿಕವಾಗಿ ಕೂಡ ಅದನ್ನ ತುಂಬಾನೇ ನಾವು ಅದು ಶ್ರೇಷ್ಠತೆಯಿಂದ ನೋಡ್ತೀವಿ, ಹೌದಾ? ಬನ್ನಿ ಬಂಧುಗಳೇ, ಇದೆ ಇದನ್ನ ಉತ್ತರಾಣಿ, ಇದನ್ನು ಕಿತ್ಕೋತೀನಿ. ಇದನ್ನ ನಾವು ಉತ್ತರಾಣಿ ಕಡ್ಡಿ ಅಂತ ಹೇಳ್ತೀವಿ, ಆಯ್ತಾ? ಈ ಯಾಕಪ್ಪ ಅಂದ್ರೆ ಇದು ಒಂದು ಧಾರ್ಮಿಕವಾಗಿ ಇದಕ್ಕೆ ವಿಶೇಷವಾದ ನಂಬಿಕೆ ಇದೆ. ಯಾಕಂದ್ರೆ ಇದು ಬುಧಗ್ರಹ, ಇದು ಬುಧಗ್ರಹನ ರೂಪೇಣ ಅಂತ ಇದನ್ನ ಪೂಜೆ ಮಾಡ್ತೀವಿ. ಹಾಗೆ ಇದನ್ನ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿನಲ್ಲಿ ಏನಾದ್ರೂ ಇದನ್ನ ಈ ಕಡ್ಡಿನ ಕಿತ್ಕೊಂಡ್ಬಂದು ಪೂಜೆ ಮಾಡಿದ್ರೆ ಒಂದು ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅನ್ನೋದು ಕೂಡ ನಮ್ಮ ಹಿರಿಯರ ನಂಬಿಕೆ ಇದೆ. ಹಾಗೆ ನಾವು ಹೊಲದಲ್ಲಿ ಏನ್ ಮಾಡ್ತಿದ್ವಿ, ಬೆಳೆ ಅಂದ್ರೆ ಸುಗ್ಗಿ ಕಾಲದಲ್ಲಿ ಬೆಳೆಗಳೆಲ್ಲ ಬೆಳೆದಾಗ ಇದನ್ನ ಹೆಚ್ಚು ಅಂತ ಮಾಡ್ತಿದ್ವಿ. ಅಂದ್ರೆ ಜಾಸ್ತಿ ಅಲ್ಲಿರುವ ಬಿತ್ತನೆಗಳು ಜಾಸ್ತಿ ಆಗ್ಬೇಕು, ಹೆಚ್ಚಾಗ್ಬೇಕು ಅಂತ ಅದನ್ನ ಪೂಜಿಸ್ತಿದ್ವು. ಅವಾಗ ಉತ್ತರಾಣಿ ಕಡ್ಡಿನ ಇಟ್ಬಿಟ್ಟು ನಾವು ಪೂಜೆ ಮಾಡ್ತಿದ್ವು. ಮತ್ತೆ ಇದ್ರಲ್ಲಿ ಔಷಧಿಯ ಗುಣ ಏನಪ್ಪಾ ಅಂದ್ರೆ, ಈ ಉತ್ತರಾಣಿ ಕಡ್ಡಿ ಆಯ್ತಲ್ಲ, ಉತ್ತರಾಣಿ ಕಡ್ಡಿಲಿ ಏನಾದ್ರು ಹಲ್ಲು ಉಜ್ಜಿದ್ರೆ ಅಂದ್ರೆ ಹಲ್ಲು ನೋವಿರುತ್ತೆ, ಒಂದು ಒಸಣೆ ಸಮಸ್ಯೆ ಇರೋದೆಲ್ಲ ಕ್ಲಿಯರ್ ಆಗುತ್ತೆ. ಹಾಗೆ ಉತ್ತರಾಣಿ ಕಡ್ಡಿದ್ದು ಎಲೆ ಇದೆಯಲ್ಲ, ಈ ಎಲೆ ಏನಪ್ಪಾ ಮಾಡ್ಬೇಕಂದ್ರೆ ಹಾವು ಮತ್ತೆ ಚೇಳು ಮತ್ತೆ ಜೇನುಹುಳು ಏನಾರ ಕಚ್ಚಿದಾಗ, ಹಾವು ಚೇಳು ಕಚ್ಚಿದಾಗ ಇದ್ರನ್ನ ಪೇಸ್ಟ್ ನ ನಾವು ಆ ಟೈಮಲ್ಲಿ ಹಾಕ್ದಾಗ, ಇದ್ರ ರಸನ ಅಲ್ಲಿ ಬಿಟ್ಟಾಗ ಇದ್ರಲ್ಲಿ ವಿಷ ನಿರೋಧಕ ಇರುವಂತ ಔಷಧಿ ಗುಣ ಅನ್ನೋದು ಇರುತ್ತೆ ಇದು. ಹಾಗೆ ಏನಪ್ಪಾ ಅಂತ ಅಂದ್ರೆ ಇದ್ರ ಬೀಜ ಇದೆಯಲ್ಲ, ಉತ್ತರಾಣಿ ಬೀಜನ ಒಂದ್ ಸ್ವಲ್ಪ ಹಾಲಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕುಡಿದ್ರೆ ಹೊಟ್ಟೆ ನೋವು ಏನಿರುತ್ತೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಬಂಧುಗಳೇ. ಹಾಗೆ ಈ ಉತ್ತರಾಣಿ ಗಿಡದ ಬೇರೆ ಇರುತ್ತಲ್ಲ, ಬೇರನ್ನ ಒಂದ್ ಸ್ವಲ್ಪ ನಾವು ಪೌಡರ್ ಮಾಡಿ ಅಲ್ಲದೆ ಕಷಾಯ ಮಾಡ್ಕೊಂಡು ನಾವು ಕುಡಿಯೋದ್ರಿಂದ ನಮ್ಗೆ ಜೀರ್ಣಾಂಗದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ತುಂಬಾನೇ ಒಂದು ಡೈಜೆಸ್ಟಿವ್ ಸಿಸ್ಟಮ್ ತುಂಬಾನೇ ಕರಪ್ಟ್ ಆಗ್ತದೆ. ಆದ್ರಿಂದ ನಿಮ್ಗೆ ಮನವಿ ಮಾಡೋದೇನಪ್ಪ ಅಂದ್ರೆ, ಇದು ಹಳ್ಳಿ ಕಡೆ ಅಂತೂ ಸರ್ವೇ ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ. ಮತ್ತೆ ಸಿಗ್ಲಿಲ್ಲ ಅಂದ್ರೆ ನಮ್ಮ ಪೇಟೆಯಲ್ಲಿ ಇರುವಂತವ್ರು ಕೂಡ ಹಳ್ಳಿಲಿ ಹೋದಾಗ ಇದ್ರ ಬೇರನ್ನ ಒಂದ್ ಸ್ವಲ್ಪ ತಗೊಬಂದು ಅದನ್ನ ಕಷಾಯ ಮಾಡಿ ಕುಡೋದ್ರಿಂದ ಒಂದು ಡೈಜೆಸ್ಟಿವ್ ಪ್ರಾಬ್ಲಮ್ ಅಂತೂ ತುಂಬಾ ಇದಾಗುತ್ತೆ. ಮತ್ತೆ ಉಸಿರಾಟದ ಸಮಸ್ಯೆಗಳು ಕೂಡ ಅತಿ ಹೆಚ್ಚಾಗಿ ಇವಾಗ ಬರೀ ಸಿಟಿಲಿ ಏರ್ ಪೊಲ್ಯೂಷನ್ ಆಗ್ತಿಲ್ಲ, ಹಳ್ಳಿಗಳು ಕೂಡ ಸ್ವಲ್ಪ ಏರ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಬರ್ತಿದೆ. ಅದರಿಂದ ಏನಪ್ಪಾ ಇದು ಬೇರಿನ ಕಷಾಯ ಕುಡಿಯೋದ್ರಿಂದ ಒಂದು ಉಸಿರಾಟದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಜ್ವರ ಬಂದಾಗ ಏನ್ ಮಾಡ್ಬೋದು ಅಂದ್ರೆ, ಇದ್ರದ್ದು ಎಲೆಯ ಕಷಾಯನ ನಾವೇನಾದ್ರು ಕುಡಿದ್ರೆ ಈ ಜ್ವರವು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ, ಇದು ಗರ್ಭಿಣಿ ಸ್ತ್ರೀಗೆ ಒಂದ್ ಸ್ವಲ್ಪ ಇದು ಅಪಾಯಕಾರಿ. ಆದ್ರಿಂದ ಇದು ಒಂದು ನೀವು ಆಯುರ್ವೇದಿಕ್ ಸಂಬಂಧಪಟ್ಟಂತ ಇನ್ನು ಮಾತರ ವಿಚಾರಗಳು ತಿಳಿದಿರುವಂತ ಪಂಡಿತರ ಹತ್ರ ತಿಳ್ಕೊಂಡು ನೀವು ಬಳಸೋದು ಉತ್ತಮ ಸ್ನೇಹಿತರೆ. ಹಾಗೆ ನಾನು ನಿಮ್ ಮನವಿ ಮಾಡೋದೇನಪ್ಪ ಅಂದ್ರೆ, ಈ ಉತ್ತರಾಣಿ ಕಡ್ಡಿ ಇದೊಂದು ದೈವಿಕವಾಗಿಯೂ ಕೂಡ ಇದ್ರಲ್ಲಿ ವಿಶೇಷವಾದ ಒಂದು ಸ್ಥಾನಮಾನ ಕೊಟ್ಟಿದ್ದೀವಿ. ಯಾಕಂದ್ರೆ ಇದೊಂದು ಬುಧ ಗ್ರಹಕ್ಕೆ ರೂಪೇಣ ಅಂತ ನಾವು ಇದನ್ನ ಪೂಜಿಸ್ತೀವಿ. ಆಮೇಲೆ ಇದನ್ನ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿನ ಇದನ್ನ ಪೂಜಿಸಿದ್ರೆ ನಮ್ಗೆ ತುಂಬಾ ಒಳ್ಳೇದಾಗುತ್ತೆ ಮತ್ತೆ ನಮ್ಮ ಮನೇಲಿ ದೈವಿಕ ಶಕ್ತಿ ಇರುತ್ತೆ ಅನ್ನೋದು ಕೂಡ ನಾವು ಇದನ್ನ ನಂಬಿದೀವಿ. ಆದ್ರಿಂದ ನಿಮ್ಗೆ ಮನವಿ ಮಾಡೋದೇನಪ್ಪಾ ಅಂದ್ರೆ ನಮ್ಮ ಆಯುರ್ವೇದಿಕ ಪದ್ಧತಿಯನ್ನ ಉಳಿಸಿ, ಬೆಳೆಸಿ, ಕಾಪಾಡಿ. ಬಂಧುಗಳೇ, ನಮಸ್ತೆ.